ಸರಿ, ಬನ್ನಿ ಶುರು ಮಾಡೋಣ. ಪ್ರತಿಯೊಂದು ಸಕ್ಸಸ್ಫುಲ್ ಐಡಿಯಾದ ಹಿಂದೆ ಒಂದು ಪವರ್ಫುಲ್ ಬ್ಲೂಪ್ರಿಂಟ್ ಇರುತ್ತೆ. ಇವತ್ತು ನಾವು ಅದೇ ಬ್ಲೂಪ್ರಿಂಟ್ ಅನ್ನು ಹೇಗೆ ರೆಡಿ ಮಾಡೋದು, ಅಂದ್ರೆ ಜನರನ್ನು ಸೆಳೆಯುವಂತಹ ಒಂದು Core Value Proposition ಅನ್ನು ಹೇಗೆ ಕಟ್ಟೋದು ಅಂತ ನೋಡೋಣ. ಎಂದಾದ್ರೂ ಯೋಚಿಸಿದ್ದೀರಾ? ಕೆಲವು ಅದ್ಭುತ ಐಡಿಯಾಗಳು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ತವೆ, ಆದರೆ ಕೆಲವು ಒಳ್ಳೆ ಐಡಿಯಾಗಳು ಕೂಡ ಫೇಲ್ ಆಗ್ಬಿಡ್ತವೆ. ಯಾಕೆ ಹೀಗೆ? ಇದು ಬರೀ ಲಕ್ಕಲ್ಲ, ಇದರ ಹಿಂದೆ ಒಂದು ಕ್ಲಿಯರ್ ಆದ, ಚೆನ್ನಾಗಿ ಯೋಚನೆ ಮಾಡಿದ ಪ್ಲಾನ್ ಇರುತ್ತೆ. ಹೌದು, ಸಕ್ಸಸ್ ಮತ್ತೆ ಫೇಲ್ಯೂರ್ ಮಧ್ಯೆ ಇರೋ ದೊಡ್ಡ ವ್ಯತ್ಯಾಸ ಅಂದ್ರೆ ಇದೇ Core Value Proposition. ಇದು ಯಾವುದೇ ಒಂದು ಐಡಿಯಾದ ಹೃದಯ ಇದ್ದ ಹಾಗೆ. ಬನ್ನಿ, ಇದನ್ನ ಹೇಗೆ ನಿರ್ಮಾಣ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಯಾವುದೇ ಒಂದು ಒಳ್ಳೆ ಬ್ಲೂಪ್ರಿಂಟ್ ತಗೊಂಡ್ರೆ ಅದು ಶುರುವಾಗೋದೇ ಆ ಜಾಗ ಮತ್ತು ಅಲ್ಲಿ ಯಾರು ಇರಲಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ. ಅದೇ ರೀತಿ ನಮ್ಮ ವ್ಯಾಲ್ಯೂ ಪ್ರಪೊಸಿಷನ್ನ ಫೌಂಡೇಶನ್ ಅಂದ್ರೆ ನಮ್ಮ ಕಸ್ಟಮರ್ಸ್ ಯಾರು ಮತ್ತು ಅವರ ನಿಜವಾದ ಸಮಸ್ಯೆ ಏನು ಅನ್ನೋದನ್ನ ತಿಳ್ಕೊಳ್ಳೋದು. ಸೊ ನಮ್ಮ ಫೌಂಡೇಶನ್ನ ಮೊದಲನೇ ಸ್ಟೆಪ್ ಅಂದ್ರೆ ಎರಡು ಸಿಂಪಲ್ ಪ್ರಶ್ನೆಗಳಿಗೆ ಉತ್ತರ ಕೊಡೋದು. ಒಂದು, ಯಾರು, ಅಂದ್ರೆ ನಾವು ಯಾರಿಗೆ ಸಹಾಯ ಮಾಡಬೇಕು ಅನ್ಕೊಂಡಿದೀವಿ ಅಂತ ಸ್ಪೆಸಿಫಿಕ್ ಆಗಿ ಗುರುತಿಸೋದು. ಎರಡು, ಏನು, ಅಂದ್ರೆ ಅವರು ಫೇಸ್ ಮಾಡ್ತಿರೋ ಅತಿ ದೊಡ್ಡ ಸಮಸ್ಯೆ ಯಾವುದು ಅಂತ ನಿಖರವಾಗಿ ಕಂಡುಹಿಡಿಯೋದು. ಈ ಕಾನ್ಸೆಪ್ಟ್ಗಳನ್ನೆಲ್ಲ ಬರೀ ಥಿಯರಿ ಥರ ನೋಡೋದು ಬೇಡ. ಬನ್ನಿ, ಒಂದು ರಿಯಲ್ ಎಕ್ಸಾಂಪಲ್ ತಗೊಳ್ಳೋಣ. ಈ ಇಡೀ ವಿಶ್ಲೇಷಣೆಯಲ್ಲಿ ನಾವೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎ I ಚಾಲಿತ ಸ್ಟಾಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ನಮ್ಮ ಉದಾಹರಣೆಯಾಗಿ ಇಟ್ಕೊಳ್ಳೋಣ. ಸರಿ, ಈಗ ನಮ್ಮ ಎಕ್ಸಾಂಪಲ್ಗೆ ಇದನ್ನ ಅಪ್ಲೈ ಮಾಡಿ ನೋಡೋಣ. ಇಲ್ಲಿ ಯಾರು? ನಮ್ಮ ಕಸ್ಟಮರ್ಸ್ ಸಣ್ಣ ಪುಟ್ಟ ರೀಟೇಲ್ ಬಿಸ್ನೆಸ್ ನಡೆಸೋರು. ಮತ್ತೆ ಏನು? ಅವರ ಸಮಸ್ಯೆ ಏನಪ್ಪಾ ಅಂದ್ರೆ ತಮ್ಮ ಅಂಗಡಿಯಲ್ಲಿರೋ ಸ್ಟಾಕನ್ನ ಸರಿಯಾಗಿ ಮ್ಯಾನೇಜ್ ಮಾಡೋಕೆ ತುಂಬಾನೇ ಕಷ್ಟಪಡ್ತಿದ್ದಾರೆ. ನೋಡಿ, ನಮ್ಮ ಫೌಂಡೇಶನ್ ರೆಡಿ ಆಯಿತು. ನಮ್ಮ ಫೌಂಡೇಶನ್ ಈಗ ಸ್ಟ್ರಾಂಗ್ ಆಗಿದೆ. ಹಾಗಾದ್ರೆ ನೆಕ್ಸ್ಟ್ ಏನು? ಇದರ ಮೇಲೆ ನಮ್ಮ ಸೊಲ್ಯೂಷನ್ನ ಸ್ಟ್ರಕ್ಚರ್ ಕಟ್ಟೋಣ ಬನ್ನಿ. ಇಲ್ಲಿ ನಾವು ಕಸ್ಟಮರ್ ಪ್ರಾಬ್ಲಮ್ಗೆ ಉತ್ತರ ಕೊಡೋದು ಮಾತ್ರ ಅಲ್ಲ, ನಮ್ಮನ್ನ ಬೇರೆಯವರಿಂದ ಯಾವುದು ಯುನೀಕ್ ಆಗಿ ಮಾಡುತ್ತೆ ಅಂತಾನೂ ನೋಡೋಣ. ಪರಿಹಾರ ಅಥವಾ ಸೊಲ್ಯೂಷನ್ ಅಂದ್ರೆ ಸುಮ್ಮನೆ ಒಂದು ಪ್ರಾಡಕ್ಟ್ ಅಥವಾ ಸರ್ವಿಸ್ ಅಲ್ಲ. ಇಲ್ಲಿ ಒಂದು ವಿಷಯ ಗಮನಿಸಬೇಕು. ಅದು ನಾವು ಮೊದಲು ಗುರುತಿಸಿದ ಕಸ್ಟಮರ್ನ ನಿರ್ದಿಷ್ಟ ಪ್ರಾಬ್ಲಮ್ಗೆ ಡೈರೆಕ್ಟ್ ಉತ್ತರ ಆಗಿರಬೇಕು. ಮತ್ತೆ ನಮ್ಮ ಉದಾಹರಣೆಗೆ ಬಂದ್ರೆ, ಇಲ್ಲಿ ನಮ್ಮ ಸೊಲ್ಯೂಷನ್ ಒಂದು ಎ I powered system. ಇದು ಸಣ್ಣ ವ್ಯಾಪಾರಿಗಳ ಸ್ಟಾಕ್ ಮ್ಯಾನೇಜ್ಮೆಂಟ್ ಸಮಸ್ಯೆಯನ್ನ ನೇರವಾಗಿ ಪರಿಹರಿಸುತ್ತೆ. ಹೇಗೆ? ಆ ಕೆಲಸವನ್ನ ಆಟೋಮೇಟ್ ಮಾಡುವ ಮೂಲಕ. ಸರಿ, ಒಂದು ಸೊಲ್ಯೂಷನ್ತೂ ಇದೆ. ಆದ್ರೆ ಮಾರುಕಟ್ಟೆಯಲ್ಲಿ ಇದೇ ಥರ ಬೇರೆ ಇರುವಲ್ವಾ? ಹಾಗಾದ್ರೆ ನಮ್ಮದು ಯಾಕೆ ಸ್ಪೆಷಲ್? ನಮ್ಮನ್ನ ಬೇರೆಯವರಿಂದ ಯಾವುದು ವಿಭಿನ್ನವಾಗಿಸುತ್ತೆ? ಇದನ್ನೇ ನಾವು ಯುನೀಕ್ ಡಿಫ್ರೆನ್ಶಿಯೇಟರ್ ಅಂತ ಕರೆಯೋದು. ಇದು ನಮ್ಮ ಸೀಕ್ರೆಟ್ ಸಾಸ್ ಇದ್ದಾಗೆ. ಕಾಂಪಿಟಿಷನ್ ಇರೋ ಮಾರ್ಕೆಟ್ನಲ್ಲೇ ನಮ್ಮ ಐಡಿಯಾವನ್ನ ಎದ್ದು ಕಾಣೋ ಹಾಗೆ ಮಾಡುವ ಒಂದು ಸ್ಪೆಷಲ್ ಅಂಶ. ನಮ್ಮ ಸ್ಟಾಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಯಾಕೆ ಬೇರೆ ಅಂದ್ರೆ, ನೋಡಿ, ಒಂದು ಕಡೆ ಕೈಯಿಂದ ಬರ್ದಿಡೋ ಥರ ಕಷ್ಟನೂ ಇಲ್ಲ, ಇನ್ನೊಂದು ಕಡೆ ದೊಡ್ಡ ದೊಡ್ಡ ಕಂಪನಿಗಳು ಬಳಸೋ ಸಿಸ್ಟಮ್ ಥರ ದುಬಾರಿನೂ ಅಲ್ಲ. ಬದಲಿಗೆ ನಮ್ಮ ಟೂಲ್ ತುಂಬಾನೇ ಸರಳ, ಅಫೋರ್ಡಬಲ್ ಮತ್ತು ಸಂಪೂರ್ಣವಾಗಿ ಆಟೋಮೇಟೆಡ್.
ಒಂದು ಒಳ್ಳೆ ಬ್ಲೂಪ್ರಿಂಟ್ ಅಂದ್ರೆ ಕಸ್ಟಮರ್ಗೆ ನಿಜವಾಗ್ಲೂ ಏನ್ ಸಿಗತ್ತೆ ಅಂತ ಕ್ಲಿಯರ್ ಆಗಿ ಹೇಳುತ್ತೆ. ನಮ್ಮ ಉದಾಹರಣೆಯಲ್ಲಿ ಯೋಚನೆ ಮಾಡಿ, ಕಸ್ಟಮರ್ಗೆ ಹಣ, ಟೈಮ್ ಮತ್ತು ಶ್ರಮ ಉಳಿಯತ್ತೆ, ಎಫಿಷಿಯನ್ಸಿ ಜಾಸ್ತಿ ಆಗತ್ತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸ್ಟಾಕ್ ಬಗ್ಗೆ ಟೆನ್ಷನ್ ಇಲ್ಲದೆ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಓಕೆ, ಈಗ ನಾವು ಈ ಇಡೀ ಪ್ರಾಸೆಸ್ನ ಕ್ಲೈಮ್ಯಾಕ್ಸ್ಗೆ ಬಂದಿದ್ದೀವಿ. ನಾವು ಇಲ್ಲಿ ತನಕ ಬಿಡಿಬಿಡಿಯಾಗಿ ನೋಡಿದ ಎಲ್ಲ ಪಾಯಿಂಟ್ಸ್ನ ಒಟ್ಟಿಗೆ ಸೇರಿಸಿ ಒಂದು ಪವರ್ಫುಲ್ ಫೈನಲ್ ಸ್ಟೇಟ್ಮೆಂಟ್ ಮಾಡೋ ಟೈಮ್. ನೋಡಿ, ಇಲ್ಲಿ ಒಂದು ಸೂಪರ್ ಫಾರ್ಮುಲಾ ಇದೆ. ಇದು ನಾವು ಮಾತಾಡಿದ ಎಲ್ಲ ವಿಷಯಗಳನ್ನ ಒಂದೇ ಪವರ್ಫುಲ್ ವಾಕ್ಯದಲ್ಲಿ ಹಿಡಿದಿಡುತ್ತೆ. ನೋಡಕ್ಕೆ ಸಿಂಪಲ್ ಅನ್ಸಿದ್ರೂ ಇದು ತುಂಬಾನೇ ಪವರ್ಫುಲ್ ಫ್ರೇಮ್ವರ್ಕ್. ಈ ಫಾರ್ಮುಲಾ ಯೂಸ್ ಮಾಡೋದು ಕೂಡ ತುಂಬಾ ಸುಲಭ. ಜಸ್ಟ್ ಈ ನಾಲ್ಕು ಸ್ಟೆಪ್ಸ್ ಫಾಲೋ ಮಾಡಿದ್ರೆ ಸಾಕು. ಮೊದಲು ಕಸ್ಟಮರ್ ಯಾರು ಅಂತ ಹೇಳಿ, ಆಮೇಲೆ ಅವರ ಸಮಸ್ಯೆ ಏನು ಅಂತ ತಿಳಿಸಿ, ಅದಕ್ಕೆ ನಮ್ಮ ಸೊಲ್ಯೂಷನ್ ಏನು ಅಂತ ಪ್ರೆಸೆಂಟ್ ಮಾಡಿ ಮತ್ತು ಕೊನೆಗೆ ನಮ್ಮ ಸ್ಪೆಷಾಲಿಟಿ ಏನು ಅಂತ ಹೈಲೈಟ್ ಮಾಡಿ. ನಮ್ಮ ಉದಾಹರಣೆಯನ್ನ ಈ ಫ್ರೇಮ್ವರ್ಕ್ಗೆ ಹಾಕಿದಾಗ ನೋಡಿ, ಎಲ್ಲವೂ ಎಷ್ಟು ಪರ್ಫೆಕ್ಟಾಗಿ ಸೆಟ್ ಆಗತ್ತೆ. ಕಸ್ಟಮರ್ ಯಾರು, ಅವರ ಸಮಸ್ಯೆ ಏನು, ನಮ್ಮ ಸೊಲ್ಯೂಷನ್ ಏನು ಮತ್ತು ನಮ್ಮ ಸ್ಪೆಷಾಲಿಟಿ ಏನು, ಎಲ್ಲವೂ ಒಂದೇ ಕಡೆ ಅಚ್ಚುಕಟ್ಟಾಗಿ ಕಾಣಿಸುತ್ತೆ. ಈ ಎಲ್ಲಾ ತುಣುಕುಗಳನ್ನ ಒಟ್ಟಿಗೆ ಸೇರಿಸಿದಾಗ ನಮಗೆ ಸಿಗುವ ಫೈನಲ್ ಸ್ಟೇಟ್ಮೆಂಟ್ ಇದು. ಕೇಳಿದ್ರಲ್ಲ, ಇದು ಎಷ್ಟು ಕ್ಲಿಯರ್ ಆಗಿದೆ, ಚಿಕ್ಕದಾಗಿದೆ ಮತ್ತು ಕನ್ವಿನ್ಸಿಂಗ್ ಆಗಿದೆ ಅಲ್ವಾ? ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಒಂದು ಪರ್ಫೆಕ್ಟ್ ಬ್ಲೂಪ್ರಿಂಟ್ ರೆಡಿಯಾದ್ರೂ ಅದು ಒಂದು ಕೊನೆಯ ಬಹಳ ಮುಖ್ಯವಾದ ಅಗ್ನಿಪರೀಕ್ಷೆಯನ್ನ ಪಾಸ್ ಮಾಡಲೇಬೇಕು. ಹೌದು, ಈ ಕೊನೆ ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಮಾಡಿದ ಇಷ್ಟೆಲ್ಲಾ ಕಸರತ್ತಿನ ಸಕ್ಸಸ್ ಈ ಒಂದೇ ಒಂದು ಪ್ರಶ್ನೆಗೆ ನಮ್ಮತ್ರ ಉತ್ತರ ಇದೆಯಾ ಇಲ್ವಾ ಅನ್ನೋದ್ರ ಮೇಲೆ ನಿಂತಿದೆ. ಕೊನೆಗೆ ನಮ್ಮ ವ್ಯಾಲ್ಯೂ ಪ್ರಪೋಸಿಷನ್ ಕಸ್ಟಮರ್ ದೃಷ್ಟಿಯಿಂದ ಈ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು. ಮಾರ್ಕೆಟ್ನಲ್ಲಿರೋ ಬೇರೆಲ್ಲ ಆಪ್ಷನ್ಗಳನ್ನ ಬಿಟ್ಟು ನಾನು ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡಬೇಕು? ಈ ಪ್ರಶ್ನೆಗೆ ಒಂದು ಬಲವಾದ ಉತ್ತರವನ್ನು ಕಟ್ಟೋದ್ರಲ್ಲಿದೆ ನಿಜವಾದ ಯಶಸ್ಸಿನ ಗುಟ್ಟು.